ಹಾಯ್ ಎಲ್ಲರಿಗೂ ನಮಸ್ಕಾರ. ನೋಡಿ, ರಂಜಾನ್ ಹಬಕ್ಕೆ ಮುಸ್ಲಿಮ್ಸ್ ಮಾಡುವಂತಹ sheer kurma ಸ್ವೀಟ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಟೇಸ್ಟ್ ಇದು. ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಇಲ್ಲಾಂದರೆ ಎಲ್ಲರೂ ಮನೆಗೆ ಬನ್ನಿ ಮಾಡ್ಕೊಡೋಣ. ಎಲ್ಲರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನೀವು ಪೂರ್ತಿಯಾಗಿ ನೋಡಬೇಕು, ಸ್ಕಿಪ್ ಮಾಡಿ ನೋಡಬೇಡಿ, ಏನು ನಿಮಗೆ ಅರ್ಥ ಆಗಲ್ಲ ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡಿದರೆ. ನೋಡಿ, ಸ್ಟವ್ನ ಆನ್ ಮಾಡಿಬಿಟ್ಟು ನಾನು ಒಂದು ಅಗಲವಾದ ಪಾತ್ರೆಯನ್ನು ಇಟ್ಕೊತಾ ಇದ್ದೀನಿ. ಈ ಪಾತ್ರೆ ಬಿಸಿ ಆದಮೇಲೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಸೊ ತುಪ್ಪ ಬಿಸಿ ಆದಮೇಲೆ ಇದಕ್ಕೆ ಶಾವಿಗೆ ಹಾಕೋಬೇಕು. ನೋಡಿ, ಈ ಶಾವಿಗೆ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಶಾವಿಗೆ ಹಾಕೋಬಿಟ್ಟು ಕೆಂಪು ಫ್ರೈ ಮಾಡ್ಕೋಬೇಕು. ಕೆಂಪು ಫ್ರೈ ಮಾಡ್ಕೊಳ್ಳಿ. ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ನೀವು. ಇದರ ಬಣ್ಣ ಕೆಂಪು ಬರಬೇಕು, ಶಾವಿಗೆ ಬಣ್ಣ ಈ ಥರ ಕೆಂಪಗೆ ಬರಬೇಕು. ನಾನು ಮಾಡ್ತಿರೋದು ಒಂದು ಲೀಟ್ರ್ ಹಾಲು. ಸೊ ನೀವು ಶಾವಿಗೆ ಹಂಡ್ರೆಡ್ ಗ್ರಾಮ್ ಯೂಸ್ ಮಾಡಬೇಕಾಗುತ್ತೆ. ಸೊ ನೋಡಿ, ಈ ಬಣ್ಣ ಬಂದಾಗ ನೀವು ಒಂದು ಲೀಟ್ರಷ್ಟು ಹಾಲನ್ನ ಸೇರಿಸ್ಕೋಬೇಕು. ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಮಾಡಿ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಮುಸ್ಲಿಮ್ಸ್ ಮಾಡುವಂತಹ ಶೀರ್ ಕುರ್ಮಾನೇ ಬರುತ್ತೆ, ಅದೇ ಟೇಸ್ಟೇ ಬರುತ್ತೆ. ನೋಡಿ, ಈ ಥರ ತಳದಿಂದ ನೀವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸಕ್ಕರೆ ಬೇಗ ಹಾಕಬಾರ್ದು. ಸಕ್ಕರೆ ನೀವು ಸೇರಿಸ್ಕೊಂಡ್ಬಿಟ್ರೆ ಶಾವಿಗೆ ಬೇಗ ಬೇಯೋಲ್ಲ. ಮತ್ತು ಜಾಸ್ತಿ ನೀರನ್ನು ಸೇರಿಸಬಾರ್ದು, ಹಾಲಲ್ಲೇ ಮಾಡಿ ತುಂಬ ಚೆನ್ನಾಗಿ ಟೇಸ್ಟಿಯಾಗೇ ಬರುತ್ತೆ. ನೋಡಿ, ಶಾವಿಗೆ ಚೆನ್ನಾಗಿ ಬೆಂದಿದೆ. ಸೊ ರುಚಿಗೆ ಅನುಗುಣವಾಗಿ ಸಕ್ಕರೆ ಹಾಕೋಬೇಕು. ಅಂದರೆ ಒಂದು ಲೀಟ್ರ್ ಹಾಲಿಗೆ ಟೂ ಫಿಫ್ಟಿ ಗ್ರಾಮ್ ಅಂದರೆ ಕಾಲು ಕೆ ಜಿಯಷ್ಟು ಸಕ್ಕರೆಯನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಸಕ್ಕರೆ ಹಾಕೋಬಿಟ್ಟು ಮಿಕ್ಸ್ ಮಾಡಿಕೊಳ್ಳಿ. ಸಿಹಿ ಜಾಸ್ತಿ ತಿಂತೀರಾ ಅಂದರೆ ಸ್ವಲ್ಪ ಸೇರಿಸ್ಕೊಳ್ಳಿ, ಏನೂ ಸಮಸ್ಯೆ ಇಲ್ಲ. ಹಾಕೋಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರಿಂದ ಐದು ಏಲಕ್ಕಿ ನಾನು ಪೌಡ್ರ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ತಳದಿಂದ. ತುಂಬಾ ಚೆನ್ನಾಗಿ ರುಚಿಯಾಗಿರುತ್ತೆ. ಸೊ ಇದು ರಂಜಾನ್ ಹಬ್ಬದಲ್ಲಿ ಮಾಡುವಂಥ ಸ್ವೀಟ್ ಇದು. ಸೊ ನೋಡಿ, ಫೈನಲಾಗಿ ನೀವು ಈ ಥರ ಒಂದು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಾಡ್ಕೊಂಡಾದಮೇಲೆ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಸೊ ಲಾಸ್ಟಿಗೆ ನೀವು ನೋಡಿ, ಅಮೂಲ್ ಅವರ ಮಿಠಾಯಿ ಮೇಟಾರೆ ಮಿಲ್ಕ್ ಮೇಡ್ ಅನ್ನು ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಇದನ್ನು ಹಾಕುವುದರಿಂದ ತುಂಬಾ ಟೇಸ್ಟ್ ಬರುತ್ತೆ, ಟ್ರೈ ಮಾಡಿ.
ಒಂದು ಟೇಬಲ್ ಸ್ಪೂನ್ ಹಾಕಿದರೆ ಸಾಕು, ನೀವು ಜಾಸ್ತಿ ಬೇಡ. ನೋಡಿ, ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಪಾಯಸಕ್ಕೆ ಒಗ್ಗರಣೆ ಕೊಡಬೇಕು. ಸೊ ನಾನು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬಿಸಿ ಆಗಬೇಕು. ಸೊ ನೋಡಿ, ತುಪ್ಪ ಬಿಸಿ ಆದಮೇಲೆ ಸಣ್ಣದಾಗಿ ಕಟ್ ಮಾಡಿದಂತಹ ಬಾದಾಮಿ ಮತ್ತು ಹತ್ತರಿಂದ ಹದಿನೈದು ಗೋಡಂಬಿನೂ ಸೇರಿಸ್ಕೊಳ್ಳಿ. ನೋಡಿ, ಈ ಥರ ಕಂದು ಬಣ್ಣ ಬಂದಿದೆ ಅಂದರೆ ನೀವು ಸ್ಟೌವ್ನ ಆಫ್ ಮಾಡ್ಕೊಬಿಡಿ. ಜಾಸ್ತಿ ಫ್ರೈ ಮಾಡಿಬಿಡಿ, ಸೀದೋಗ್ಬಿಡುತ್ತೆ ಇದು ಬೇಗ. ಸೊ ಸ್ಟೌವ್ನ ಆಫ್ ಮಾಡ್ಕೊತಾ ಇದ್ದೀನಿ. ಪಾಯಸಕ್ಕೆ ತುಪ್ಪದ ಒಗ್ಗರಣೆ ಕೊಡಬೇಕು. ನೀವು ಒಗ್ಗರಣೆ ಕೊಟ್ಟು ಈ ಥರ ಫ್ರೈ ಮಿಕ್ಸ್ ಮಾಡ್ಕೊಳ್ಳಿ, ಸಾಕು. ಇದು ಫೈನಲಾಗಿ ರೆಡಿಯಾಗಿದೆ.